ಏನು ಮಾಡಿಬಿಟ್ರು, ಮಧುವ್ರು ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟರು. ಇಪ್ಪತ್ತಲ್ಲ, ಮುಂಚೆನೇ ಹತ್ತು ಕೊಟ್ಟಿದ್ದರು. ನಾನು ಅದಕ್ಕೆ ಅಡಿಷ್ನಲ್ ಹತ್ತು ಕೊಟ್ಟೆ. ಯಾಕೆಂದರೆ ಈ ಸತಿ ಸ್ವಲ್ಪ ಪವಿತ್ರತೆ ಕಾಪಾಡೋದಕ್ಕೆ ಇದ್ರದ್ದು ಮಾತ್ರ, ಈ ವರ್ಷ ಮಾತ್ರ, ಮುಂದಿನ ವರ್ಷದಿಂದ ಎಲ್ಲ ಇಲ್ಲ. ಈಗ ಮಕ್ಳಿಗೂ ಕೂಡ ಟೀಚರ್ಸಿಗೂ ಒತ್ತಡವನ್ನು ಕೊಟ್ಟು ಫ್ರೀ ಕರೆಂಟ್ ಕೊಟ್ಟಿದ್ದೀವಿ. ಸಾಯಂಕಾಲ ಫ್ರೀ ಕರೆಂಟಲ್ಲಿ ಯಾರು ದಡ್ರಿರ್ತಾರೆ ಅವ್ರಿಗೇನು ಹೆಲ್ಪ್ ಬೇಕು, ಯಾಕೆಂದರೆ ಇಲ್ಲೆಲ್ಲ ಹಳ್ಳಿ ಭಾಗದಲ್ಲಿ ಟ್ಯೂಷನ್ ತೊಗೊಳಕ್ಕಾಗಲ್ಲ ಮಕ್ಕಳಿಗೆ. ಸೊ ಅವರಿಗೆ ಅದೇ ಟೀಚರು ಸಾಯಂಕಾಲ ಫ್ರೀ ಕರೆಂಟ್ ಕೊಟ್ಟ ಮೇಲೆ ಶಾಲೆಗೆ ಸಾಯಂಕಾಲ special class S D M C ಅವ್ರ ಜೊತೆ ಈಗಾಗಲೇ ಸ್ಟಾರ್ಟ್ ಮಾಡಿಬಿಟ್ರು ಅದನ್ನ. ಇಂಥ ಅನುಕೂಲ ಮಾಡ್ದ ಅನುಕೂಲ ಮಾಡಿದಾಗ ಸರಿಯಾಗ್ತದೆ. ಬಟ್ ಟೀಚರ್ಸ್ ಸ್ಟ್ರೈಕ್ದು ಅದು ಒಂದು ದಿವಸದ ಹೊರತು ಯಾವಾಗಲೂ ಪರ್ಮನೆಂಟ್ ಮಾಡೋದಿಲ್ಲ. ಟೀಚರ್ಸ್ ಯಾರಾದರೂ ಬೇರೆ ಕಾರಣಕ್ಕೆ ಶಾಲೆಗೆ ಹೋಗಲಿಲ್ಲ ಅಂದರೆ ಅವ್ರ ಪರ್ಸ್ನಲ್ ರೀಸನಿಗೆ will take action, ನಿರ್ದಾಕ್ಷಿಣ್ಯವಾಗಿ ಹಿಂದೆ ಮುಂದೆ ನೋಡಿ. ಇಮಿಡಿಯೇಟಾಗಿ ರೂಮ್ ಕೊಡ್ತೀನಿ, ನೀವು ಇಮಿಡಿಯೇಟ್ ರೂಮ್ ಮಾಡಿಬಿಟ್ಟು ತ್ರೀ ಫೋರ್ ಮಂತ್ಸಿಗೆ ಮುಗಿದೋಗ್ಬಿಡುತ್ತೆ ರೂಮ್ನ, ನೀವು ಮಾಡಿ ಅವರಿಗೆ ಕೊಡಿ ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವ್ರು ಯಾವ ರೀತಿ ಹೇಳ್ತಾರೋ ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ.
ಸರ್, ಈಗ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಅಂದ್ರೆ ವಿದ್ಯಾರ್ಥಿಗಳು ಕೂಡ ಕಡಿಮೆ ಇರ್ತಾರೆ, ಶಿಕ್ಷಕರು ಕೂಡ ಅವ್ರಿಗೆ ಹೋಗುವಂಥ ಅವಕಾಶಗಳು ಇರಲ್ಲ ಸರ್.
ಹಾಂ
ಕುಗ್ರಾಮಗಳಲ್ಲಿ ಸ್ಟೂಡೆಂಟ್ಗಳು ಬರ್ತಾರೆ, ಆದರೆ ಟೀಚರ್ಗಳು ಈ ಸರಿಯಾಗಿ ಹೋಗ್ಲಿಕ್ಕೆ ಅವಕಾಶ ಇರೋಂಗಿಲ್ಲ ಮತ್ತು ಮಕ್ಕಳು ಕೂಡ ಸರಿಯಾಗಿ ಬರಂಗಿಲ್ಲ.
ಹಾಂ ಹಾಂ ಇಲ್ಲ, ಒಂದು ಟೀಚರ್ಸು ಶಾರ್ಟೇಜ್ ಏನಿದೆ ಅವರಿಗಾಗಲೇ ಅತಿಥಿ ಶಿಕ್ಷಕರನ್ನು ತಗೊಳ್ಳೋದಿದೆ.
ಈ
ಎಲ್ಲೂ ಟೀಚರ್ಸ್ ಕೊರತೆ ಇಲ್ಲ, ಒಂದು ತಿಳ್ಕೊಂಬಿಡಿ. ಎಲ್ಲಾದರೂ ಇದ್ದರೆ ಇನ್ನೂ ಮೂರು ಸಾವಿರ ಟೀಚರ್ಸು ಅತಿಥಿ ಶಿಕ್ಷಕರು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಬಜೆಟಲ್ಲಿ ಇನ್ನೂ ಕೂಡ ಇದೆ. ಹಿಸ್ಟ್ರಿಯಲ್ಲಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಸ್ಕೂಲ್ ಶ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರಿಕ್ರೂಟ್ಮೆಂಟ್ ಮಾಡಿ ಅಂತೇಳಿ, ಅಂದರೆ ಒಂದು ವರ್ಷಕ್ಕೆ ಇದೇ ಫಸ್ಟ್ ಟೈಮ್.
ಮುಂಚೆ
ಮುಂಚೆ ಎಲ್ಲ ಏನು ಮಾಡೋರು, ಇಷ್ಟೊತ್ತಿಗೆ ತೊಗೊಳ್ಳೋರು, ಅಕ್ಟೋಬರು ಸೆಪ್ಟೆಂಬರು ಒಂದೂವರೆ ತಿಂಗಳಾದಮೇಲೆ, ಯಾಕೆಂದ್ರೆ ದುಡ್ಡು ಉಳಿಸ್ಬೋದು ಅಂತ. ನಾವು ಹಂಗೆ ಮಾಡಲಿಲ್ಲ. ಯಾವಾಗ ಶಾಲೆ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಗೆಸ್ಟ್ ಟೀಚರ್. ಈಗ ಟೆಂಪ್ರವರಿಗೆ ನನಗೆ ಇನ್ನೇನು ಗತಿ ಇಲ್ಲ, ತೊಗೊಳ್ಳೇಬೇಕು. ಬಟ್ ಅದ್ರ ಸಂಖ್ಯೆ ಕಮ್ಮಿ ಆಗಬೇಕು, ಅದಕ್ಕೆ ಪರ್ಮನೆಂಟ್ ಟೀಚರ್ಸ್ ಆಗಬೇಕು. ಆಮೇಲೆ ಸ್ಕೂಲಲ್ಲಿ ಏನಾಗುತ್ತೆ, ಎಷ್ಟೊಂದು ಈ ಕಡೆ ಬೆಳಗಾಮು, ಈಗ ಶಿವಮೊಗ್ಗ, ಕಾರವಾರ, ಮಂಗಳೂರು, ಉಡುಪಿ, ಈಗ ಈ ಗ್ರಾಮೀಣ ಭಾಗದಲ್ಲಿ ಬೇಸಿಕಲಿ ಈ ಗುಡ್ಗಾಡು ಪ್ರದೇಶಗಳಲ್ಲಿ ಬರೀ ಹತ್ತು ಮಕ್ಕಳಿದ್ದಾರೆ, ಒಂದು ಟೀಚರು. ಸೊ ಅಲ್ಲಿ ಏನಾಗ್ತಾ ಇದೆ, ಇವಾಗ ಒಳ್ಳೆ ಶಾಲೆ ನಮ್ಮದೇ ಸರ್ಕಾರಿ ಸ್ಟಾರ್ಟ್ ಆದರೆ ಸುತ್ತಮುತ್ತ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದ್ದರೆ ಅವರೇ ಬಂದುಬಿಡ್ತಾ ಇದ್ದಾರೆ ದೊಡ್ಡ ಶಾಲೆಗೆ. ಎಷ್ಟೋ ಜನರ ಮಕ್ಕಳು ಚಿಕ್ಕ ಶಾಲೆಯಿಂದ ಸರ್ಕಾರಿ ದೊಡ್ಡ ಶಾಲೆಗೆ ಸೇರ್ಕೊಂಡಿದ್ದಾರೆ, ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೆ. ಅದು ಒಳ್ಳೇದದು, ಯಾಕೆಂದರೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು. ನಾವು ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಬುಕ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸೊ ಅವ್ರು ಬರ್ತಕ್ಕಂಥ ಫೆಸಿಲಿಟಿ ಕೊಟ್ಟರೆ ಮಾತ್ರ ಬರ್ತಾರೆ.
ಬರ್ತಾರೆ,
ಮುಂದಿನ ದಿನಗಳಲ್ಲಿ ಕೆ ಪಿ ಎಸ್ ಶಾಲೆಗಳಿಗೆ ಈವನ್ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು ಅಂತ ವರ್ಕೌಟ್ ಮಾಡ್ತಾಯಿದ್ದೀವಿ. But it will take some time. ಒಂದೇ ಸತಿಗೆ ನಾನು ಅದನ್ನೆಲ್ಲ ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಒಂದು ಫೈವ್ ಕಿಲೋಮೀಟ್ರ್ ಲೀಡ ಥರ ಬಸ್ ಫೆಸಿಲಿಟಿ ಕೊಟ್ಟರೆ ಸೊ ಬಂದು ಒಂದೇ ಶಾಲೆಯಲ್ಲಿ L K G U K ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಓದ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗುತ್ತೆ.
ಬರ್ತಾರೆ
ಅಂದರೆ ಹದಿನಾಲ್ಕು ವರ್ಷ ಒಂದೇ ಕಡೆ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ.
ಪಬ್ಲಿಕ್ ಸ್ಕೂಲ್.
ಈಗ.